ಒಬ್ಬ ಏನಿದ್ನಲ್ಲ ಕಾಲ, ಯಮಧರ್ಮ ಬಂದ, ಒಂದು ಊರಿಗೆ ಬಂದ. ಎಲ್ಲರೂ ಉಂಡು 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 ಮಲ್ಕೊಂಡಿದ್ರು, ಕದ ಮುಚ್ಕೊಂಡು ಬಾಗಲ ಹಾಕಿ. ಯಮಧರ್ಮ ಬಂದು ಬಾಗಲ ಬಾರಿಸಿದ. ಊರಿನ ದಂಡಿಗೆ ಮೊದಲನೇ ಮನೆಗೆ. ಆ ಊರಾಗೊಂದು 1000 2000 ಮನೆ ಇದ್ದವು, ಭಾಳ ದೊಡ್ಡ ಊರು. ಉಂಡು ಉಂಡು ಮಲ್ಕೊಂಡಿದ್ರು. ಯಮಧರ್ಮ ಬಂದು ಬಾಗಿಲ ಬಾರಿಸಿದ. ಒಳಗಿನವರು ತೆರಿತಾರನು? ಬಾಗಿಲ ಬಾರಿಸಿದ್ರೆ ತೆರಿದಿಲ್ಲ ಅವರು. ಯಾರು ಅಂದರು. ನಾ ಯಮಧರ್ಮದೀನಿ ಅಂದವ. ತೆರಿತಾರನು? ನಿದ್ದೆ ಹತ್ತಲಿಲ್ಲ ಅವ್ರಿಗೆ. ಉಂಡಿದ್ರು ಕರೆ, ನಿದ್ದೆ ಬರಲಿಲ್ಲ. ಅವರಂದರು, ನಾವು ಬಾಗಲ ತೆರೆದಿಲ್ಲ ಅಂದರು. ನನ್ನ ಹೆಸರರ ಕೇಳಿರಿನ ಅಂದರು. ನಿನ್ನ ಹೆಸರು ಕೇಳೇ ನಾವು ತೆರೆದಿಲ್ಲ ಅಂದ್ರು ಅವರು. ಅವಾಗ ಗೊತ್ತಾತು ಯಮಧರ್ಮಗ, ಇವ್ರೇನು ತೆರೆಯು ಪೈಕಿ ಅಲ್ಲ ಅಂತ ತಿಳ್ಕೊಂಡು ಮುಂದಿನ ಮನೆಗೆ ಹೋಗಿ ಬಾಗಲ ಬಾರಿಸಿದ. ಅವರು ಮಸ್ತಾಗಿ ಉಂಡು ಶಿಸ್ತಾಗಿ ಮಲ್ಕೊಂಡಿದ್ರು ಹಾಸಿಗ್ಯಾಗ. ಬಾಗಲ ಬಾರಿಸಿದ್ರು. ಅವ್ರು ಅಂದರು, ಇಟ್ಟೊತ್ನ್ಯಾಗ ನಮ್ಮ ಮನೆಗೆ ಅತಿಥಿಗಳು ಯಾರು ಬರ್ತಾರ, ಅದಕ್ಕೆ ಯಾರದಿರಿ ನೀವು ಅಂದರು. ನಾ ಯಮಧರ್ಮದೀನಿ ಅಂದವ. ಅಂದ ಕೂಡಲೇ ಅವರೂ ತೆರಲಿಲ್ಲ. ಕೊನೆಗೆ ಊರೆಲ್ಲ ತಿರುಗಾಡಿದ ಯಮಧರ್ಮ, ಒಬ್ಬರೂ ಬಾಗಲ ತೆರಿಲಿಲ್ಲ. ಆದ್ರೆ ಕೊನೆಗೆ ಒಂದು ಸಣ್ಣ ಗುಡಿಸಲದ ಮನೆ, ಅದಕ್ಕೆ ಒಳಗೆ ಅಗಳಿ ಸಹಿತ ಇದ್ದಿದ್ದಿಲ್ಲ, ಅಷ್ಟು ಬಡವ. ಆದ್ರೆ ಹೃದಯದಿಂದ ಬುದ್ಧಿಯಿಂದ ಭಾಳ ಶ್ರೀಮಂತಿದ್ದ ಮನುಷ್ಯ. ಒಂದು 25 ವರ್ಷದ ತರುಣ, ಅದ ಮದುವೆ ಆಗಿತ್ತು. ಪಾಪ ಉಂಡು ಮಲ್ಕೊಂಡಿದ್ರು. ಇದು ಕೊನೆ ಮನೆ, ನೋಡ್ಬೇಕು, ಪ್ರಯತ್ನ ಮಾಡ್ಬೇಕು, ಇವರ ತೆಗಿತಾರೋ ಏನಂತ ತಿಳ್ಕೊಂಡು ಯಮಧರ್ಮ ಬಂದು ಹಿಂಗ ಬಾಗಲ ಬರೆಸಿದ. ಅವನು ಎಲ್ಲರೂ ಕೇಳುವಂಗ ಯಾರದಿದೆ ಅಂದ. ನಾ ಯಮಧರ್ಮದೀನಿ ಅಂದ ಇವ. ಹಾಗಾದ್ರೆ ಬಾಗಲ ತೆಗೆದು ಒಳಗೆ ಬಾ ಅಂದವ. ಅವ ಹೆಂಗಿರ್ಬೇಕು? ಯಾರೂ ತೆಗೆದಿಲ್ಲ ಒಬ್ಬರು ಇಲ್ಲಿ ತನಕ. 2000 ಮನಿ ಅದಾವು, ಲಕ್ಷಾಧೀಶರದಾರ, ಕೋಟ್ಯಾಧೀಶರದಾರ, ಬ್ಯಾಂಕಿನೊಳಗೆ ಲಕ್ಷ ಕೋಟಿ ಬ್ಯಾಲೆನ್ಸ್ ಇದ್ದವ್ರದಾರ, ಕೇಜಿಗಟ್ಟಲೆ ಬಂಗಾರ ಇದ್ದವ್ರದಾರ. ಅವೇನು ಬಂಗಾರ ಬೇಡ್ತಾನ ಯಮಧರ್ಮ ರಾಜ? ಅವ ನಮ್ಮನ ತೊಗೊಂಡು ಹೋಗಾವ. ಅವನಿಗೆಲ್ಲಿ ಬೇಕು ಬಂಗಾರ ಬೆಳ್ಳಿ? ಇಷ್ಟೆಲ್ಲ ಇದ್ದವರು ಸಹಿತ ಒಬ್ಬರೂ ತೆರಿಲಿಲ್ಲ. ಆದ್ರೆ ಏಕಶ್ಚಿತ ಒಂದು ಸಣ್ಣ ಮನೆ ಕಟ್ಟಿಕೊಂಡು ಸುಖಿ ಜೀವನ ನಡೆಸ್ತಿದ್ದ ಯುವಕ ಏನಂದ, ಒಳಗೆ ಬಾ ಅಂದ. ಯಾರಿಗೆ? ಯಮಧರ್ಮ ರಾಜಾಗ. ಹೆಂಗಿರ್ಬೇಕಂತ ಅವಂದು. ಅವಾಗ ಅವ ಅಂದ, ಇಟ್ಟು ಮನೆಯವರು ಒಬ್ಬರು ತೆರೆದಿಲ್ಲ, ಇವ ಬಾ ಅಂತನಂದ್ರೆ ಇವ ಬಹುತೇಕ ಗಟ್ಟುಳ ಅವನ ಇರ್ಬೇಕು ನನಕ್ಕಿಂತ ಅಂತ ಅವ ಅಂದ. ಯಾರು? ಯಮಧರ್ಮ. ನನ್ನ ಹೆಸರು ಕೇಳಿದ್ರೆ ಜಗತ್ತು ಗದ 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 ನಡುಗ್ತದ, ಅಂಥದ್ರ ಮಧ್ಯದೊಳಗೆ ಇಂಥ ಒಬ್ಬ ಭೇಟಿ ಅಂದಲ್ಲಪ್ಪ ನನಗೆ, ಒಳಗೆ ಹೋಗಲೇ ಬೇಡ ಹೋಗಲೇ ಬೇಡ ಅಂತ ಇವನಿಗೆ ಚಿಂತೆ ಶುರುವಾಯಿತು. ಯಾರಿಗೆ? ಯಮಧರ್ಮ ರಾಜಾಗ. ನನ್ನ ಹೆಸರು ಕೇಳಿದ್ರೆ ಜಗತ್ತು ನಡಗತದ, ಇವ ನನ್ನಂಥ ಹೆಸರು ಕೇಳಿನ ಮತ್ತೆ ಒಳಗೆ ಬಾ ಅಂತನಂದ್ರೆ ಇವ ಹೆಂಗಾರ ಇರ್ಬೇಕಂತ ಇವನಿಗೆ ಚಿಂತೆ ಶುರುವಾಯಿತು. ಅವಾಗ ಯಮಧರ್ಮರಾಜ ಅಂದ, ನೋಡು ಸ್ವಲ್ಪ ವಿಚಾರ ಮಾಡು, ನನ್ನ ಹೆಸರು ಕೇಳಿ ಇನ್ನೂ ತನಕ ಈಗೇನು ಹಿಂದಿನ ಮನೆಯವರು ಅದಾರಲ್ಲ ಒಬ್ಬರೂ ತೆಗೆದಿಲ್ಲ, ಎಲ್ಲರೂ ಮುಂದೆ ಹೋಗಿವ ಅಂತ ಹೇಳ್ಯಾರ, ಮತ್ತು ನೀವು ಒಳಗೆ ಬಾ ಅಂತಿಲ್ಲ, ಸ್ವಲ್ಪ ವಿಚಾರ ಮಾಡು ಅಂದ. ಅವಾಗ ಅವ ಅಂದ, ವಿಚಾರ ಮಾಡೋದ್ರೊಳಗೆ ಏನೂ ಅರ್ಥ ಇಲ್ಲ, ಅದಕ್ಕೆ ನೀ ಯಮಧರ್ಮ ರಾಜನರ ಆಗೋಲ್ಯಾಕ, ಅವನಕ್ಕಿಂತ ಮಹಾರಾಜನ ಆಗಿರುವಲ್ಯಾಕ, ನೀ ಯಾವಾದ್ರೆ ನನಗೇನಾಗೋದೈತಿ, ಒಳಗೆ ಬಾ ಮೊದಲ. ಇದು ಭಾರತ ದೇಶ ಐತಿ, ಏನು ಅತಿಥಿ ದೇವೋ ಭವ, ನೀ ಬಂದವ ಅತಿಥಿ, ನಿನ್ನ ಅತಿಥಿ ಅಂತ ತಿಳ್ಕೊಂಡು ಬಾ ಅನ್ನಕತ್ತೀನಿ ಹೊರತು ಯಮಧರ್ಮರಾಜ ಅಂತಲ್ಲ. ನೀನು ಯಮಧರ್ಮರಾಜ ಆದ್ರೇನು, ಮತ್ತೊಬ್ಬ ರಾಜ ಆದ್ರೇನು, ಪಿಂಜಾರ್ ರಾಜ ಆದ್ರೇನು, ಇದು ತಿಳಿದಿಲ್ಲ ನಿಮ್ಮ ಬಾ ಈ ಬಾ ಈ ಈ ಈ ನಾಡಿನೊಳಗೆ ತಿಳಿದಿಲ್ಲ ಇದು. ಅವ ಅಂದ, ಯಾವ ರಾಜ ಆದ್ರೂ ತಗೊಂಡು ಏನು ಮಾಡ್ದದ, ನೀನು ಒಳಗೆ ಬರ್ತೀನಿ ಅಂತ ನೀ ಕೇಳಿದಿ, ಬಾ ಅಂತ ನಾ ಹೇಳಿ ನೀ ಬಂದ್ಬಿಡು ಅಂದ. ಅವಾಗ ಅವ ಅಂದ, ನೋಡು ಒಂದು 5 ನಿಮಿಷ ಅವಕಾಶ ಕೊಡ್ತೀನಿ ನಿನಗೆ, ವಿಚಾರ ಮಾಡು. ನಾನು ಬಂದು ಬರಿಗೈಲಿ ಹೋದ ಉದಾಹರಣೆ ಇಲ್ಲ, ತಗೊಂಡ ಹೋಗ್ತೀನಿ ಅಂದ. ಯಾರು? ಯಮಧರ್ಮರಾಜ. ಬಂದೇನಿ ಅಂದ್ರೆ ಈ ಭೂಮಂಡಲಕ್ಕ ಬರಿಗೈಲಿ ಹೋಗಿಲ್ಲ ನಾನು, ತಗೊಂಡು ಹೋಗಾಕ ಬಂದೀನಿ, ನೋಡು ವಿಚಾರ ಮಾಡು ಅಂದ. ಅವಾಗ ಅವ ಅಂದ, ಎಂದ ಬರ್ತಾನಪ್ಪ ಯಮರಾಜ ಅಂತ ಕಾಯ್ಕೊಂತಾನ ಕುಂತೀನಿ ಬಾ ನಾನು ಅಂದವ. ಎಷ್ಟು ದಿವಸ ಆತ ನಿನ್ನ ಕಾಯಕತ್ತಿ, ಬರೀ ಹೊರಗೆ ನಿಂತ ಮಾತಾಡೋದು ಆತ ನಿಂದು, ಒಳಗರ ಬಾ ನೀನು, ನೀ ಹೆಂಗದಿ ನೋಡ್ತೀನಿ ಅಂದವ. ಹೆಂಗಿರ್ಬೇಕಂತ ಅವನು ಎದಿ. ಬರೀ 25-30 ವರ್ಷದ ಹುಡುಗ, ಬರೀ ಮಾತಾದವು ನೀನು, ಒಳಗೆ ಬರಾಕ ತಯಾರಿಲ್ಲ. ನೋಡ ಹಾಗಾದ್ರೆ ಒಳಗೆ ಬರಲಿ ಅನ್ನು ಅಂದ. ತೆಗಿ ಬಾಗಲ ಅಂದ ಬಾರಿಸಿದ. ಅವ ಅಂದ ಒಳಗೆ ಕುಂತು, ನನ್ನ ಬಾಗಲಕ್ಕೆ ಅಗಳಿನ ಇಲ್ಲ, ನೀನ ಒತ್ತಿ ಬರುವುದನಂದ. ಆವಾಗ ವಿಚಾರ ಮಾಡಿದ, ಏನು ಇವ ಅಂದ, ಒಳಗೆ ಬರೋದಕ್ಕಿಂತ ಮೊದಲು ನೀ ವಿಚಾರ ಮಾಡಂದವ. ಏನು ಒಳಗೆ ಬರ್ಬೇಕಂತ ತಗೊಂಡು ಹೋಗಾಕ ಬರ್ತೀನಿ ಅಂತಿದ್ದಲ್ಲ, ಒಳಗೆ ಬರೋದಕ್ಕಿಂತ ನೀ ವಿಚಾರ ಮಾಡು. ನನ್ನ ಹೃದಯ ನನ್ನ ಮನಸ್ಸು ಎಂಥದ್ದೈತೆ ಅನ್ನೋದು ನಿನಗೆ ಗೊತ್ತಿಲ್ಲ, ಅದಕ್ಕೆ ನನ್ನ ಮನೆ ಬಾಗಿಲಿಗೆ ಬಂದಿದಿ.
ಅವಾಗ ಅವ ಅಂದ, ನೀ ಹೆಂಗದಿದಿ ಎಂತದಿದಿ ಗೊತ್ತಿಲ್ಲ, ನನ್ನನ್ನು ಇಡೀ ಜಗತ್ತು ದ್ವೇಷ ಮಾಡ್ತದೋ, ಇಡೀ ವಿಶ್ವವೇ ನನ್ನನ್ನು ದ್ವೇಷ ಮಾಡ್ತದ. ಯಾಕ? ಯಮಧರ್ಮರಾಜ ನಾನು ಕಾಲದಿನಿ, ಕಾಲ ಪುರುಷ ಅದೀನಿ, ನಾನು ಎಲ್ಲರನ್ನೂ ಕೊರಳಿಗೆ ಕುಣಿಕೆ ಹಾಕ್ಕೊಂಡು ತಗೊಂಡು ಹೋಗ್ತೀನಿ, ಆದ್ದರಿಂದ ನನ್ನನ್ನು ಎಲ್ಲರೂ ದ್ವೇಷ ಮಾಡ್ತಾರ. ಇನ್ನೂ ತನಕ ಒಬ್ಬರು ಪ್ರೇಮ ಮಾಡಿದವರಿಲ್ಲ ಜಗತ್ತಿನೊಳಗೆ. ಅದಕ್ಕೆ ನನ್ನನ್ನು ಎಲ್ಲರೂ ದ್ವೇಷ ಮಾಡ್ಯಾರ. ಬರೀ ಇಡೀ ಜಗತ್ತಿನಾಗಲ್ಲ, ನಿನ್ನ ಊರಾಗನ ಒಬ್ಬರು ತೆಗೆದಿಲ್ಲ ಕದನ, ಯಾವಾಗ ಬಂದಿ ಅಂತ ಕರೆದು ಕೂಡಿಸಿಲ್ಲ, ಅದಕ್ಕೆ ಅಷ್ಟು ದ್ವೇಷ ಮಾಡ್ಯಾರ. ಮತ್ತು ನೀನು ಇಷ್ಟು ಪ್ರೇಮದಿಂದ ಕರೀತಿದೆಲ್ಲ, ನಿನ್ನೊಳಗೆ ದ್ವೇಷ ಅನ್ನೋದು ಇಲ್ಲೇನು ಅಂದ ಯಮಧರ್ಮ. ಅವಾಗವ ಹುಡುಗಂತಾನ, ಯುವಕ ತರುಣ, ಇಲ್ಲಿ ತನಕ ಎಂದು ಭಗವಂತ ನನಗೆ ಹೃದಯವನ್ನು ಕೊಟ್ಟು ಕಳಿಸ್ಯಾನ ಈ ಭೂಮಂಡಲಕ್ಕ, ಇಲ್ಲಿ ತನಕನೂ ನಾವೊಬ್ಬರನ್ನೂ ದ್ವೇಷ ಮಾಡಿಲ್ಲ, ಪ್ರೇಮ ಮಾಡಿ ನಾನು. ಮತ್ತು ಎಲ್ಲರನ್ನೂ ಪ್ರೇಮ ಮಾಡಿ ಅಂದ ಬಳಿಕ ನಿನ್ನ ಪ್ರೇಮ ಮಾಡದೆ ಇರ್ತೇನೇನು ನಾನು? ನಿನ್ನ ದ್ವೇಷ ಮಾಡ್ತೇನೇನು? ಎಲ್ಲರಕ್ಕಿಂತನೂ 100 ಪಟ್ಟು ಹೆಚ್ಚು ನಿನ್ನ ಪ್ರೀತಿ ಮಾಡ್ತೀನಿ, ಒಳಗೆ ಬಂದರ ಬಾ ಅಂದ. ಅವಾಗ ಇವ ವಿಚಾರ ಮಾಡಕ್ಕೆ ಶುರು ಮಾಡಿದ, ಎಲ್ಲರೂ ಜಗತ್ತಿನ ಜನ ದ್ವೇಷ ಮಾಡ್ತಾರ, ಇವೊಬ್ಬವ ಅಂತದ್ರ ಮಧ್ಯದೊಳಗೆ ಪ್ರೇಮ ಮಾಡ್ತಾನಂದ್ರ ಇವನು ಪ್ರೇಮದ ಬಲಿಯೊಳಗೆ ನಾ ಬಿದ್ನಿ ಅಂದ್ರೆ ನಾನಾ ಸತ್ತೊಕ್ಕಿನಿ ಅಂತ ಹೊಳ್ಳಿ ಹೋದವ. ಯಾರು? ಯಮಧರ್ಮ ಹೋದ. ಹೆಂಗಿದ್ದ ಹುಡುಗ? ಪ್ರಾಣದಲ್ಲಿ ನಿರ್ಭಯ. ಭಯ ಇತ್ತೇನು ಒಂದಿಷ್ಟಾದ್ರೂ? ಒಂದಿಷ್ಟು ಭಯ ಇರಲಿಲ್ಲ. ಇದಕ್ಕೇನಂತಾರ? ಪ್ರಾಣದಲ್ಲಿ ನಿರ್ಭಯ ಇರಬೇಕು. ನಮ್ದು ಹಂಗಾಗೋದಿಲ್ಲ. ನಮ್ಮದು ಅಲ್ಲಿ ಯಮಧರ್ಮ, ಬರೀ ಯಮಧರ್ಮದ ಮಿಸ್ಕಾಲ್ ಆದ್ರೆ ಏನಾಗತ್ತೆ ಗತಿ? ನಮಗೆ ಎರಡು ಕಿಸಗಾಲಾಗಿ ಓಡಕ್ಕೆ ಶುರು ಮಾಡ್ತೀವಿ ನಾವು. ಅಂದ್ರೆ ತಪ್ಪಿಸ್ಕೊಳ್ಳುವಂಥ ಪ್ರಯತ್ನ ನಮ್ಮದು. ಬರ್ತಾನಂದ್ರ ಅವ ಹೇಳಿ ಬರೋದಿಲ್ಲ, ಆ ಮಾತು ಬೇರೆ, ಚಂದ ನಡೆದದ ಜೀವನ. ಬರೋದಿತ್ತಂದ್ರೆ ಮೊದಲ ಫೋನ್ ಮಾಡಿ ಇವರು ನಿಮ್ಮ ಬೀಗರು ಬಿಜ್ಜರು ಪೌನ್ಯರು ಬರ್ತಾರ, ನಾಳೆಗೆ ಹೊಂಟೀವಿ ನಾವು ಅಂದ ಕೂಡಲೇ ನೀವು ಅಡುಗೆ ಮಾಡಕ್ಕೆ ತಯಾರು ಮಾಡ್ತೀರಿ. ಮತ್ತು ಅವ ನಾಳೆಗೆ ಹೊಂಟೀನಿ ಅಂದ್ರೆ ನೀವು ಯಾಕೆ ಅಡುಗೆ ಮಾಡಬಾರ್ದು? ಅಡುಗೆನೂ ಇಲ್ಲ, ನಿಮ್ಮ ಗಡಿಗೆನೂ ಇಲ್ಲ, ಮನ್ಯಾಗ ನೀವೇ ಇಲ್ಲ. ಹಿಂಗೆ ನಮ್ಮದದ. ಅದಕ್ಕೆ ಯಾವನೋ ಒಬ್ಬ ಇದ್ನಂತ, ಅವನಿಗೆ ತುಂಬಿತ್ತು, ಆಯುಷ್ಯ ತುಂಬಿ ಬಂದಿತ್ತು.
ಯಮಧರ್ಮರಾಜ ಬಂದ. ಬಂದು ಮನೆ ಕಟ್ಟಿ ಮೇಲೆ ಕುಂತಿದ್ದ. ನೋಡಪ್ಪ, ನಿಂದು ಆಯುಷ್ಯ ಮುಗ್ದದ. ಮುಗ್ದವ್ರದ್ದು ನಾನು ನಿಮ್ಮೂರಾಗ ಎಷ್ಟು ಮಂದಿ ಅದಾರ ಎಲ್ಲರದು ಲಿಸ್ಟ್ ತೊಗೊಂಡು ಬಂದಿ ನಾನು. ಆ ಲಿಸ್ಟ್ ಏನೈತಲ್ಲ ಅದರಾಗ ಮೊದಲನೇ ಹೆಸರು ನಿಂದದ. ಅದಕ್ಕೆ ನಿನ್ನಿಂದನ ಶುರು ನಂದು, ಅದಕ್ಕೆ ನೀನು ಬೇಗ ಬೇಗ ತಯಾರಾಗು ಅಂದ. ಇವ ಅಂದ, ಇವಂದು ಮದುವೆ ಆಗಿದ್ದಿಲ್ಲ, ಬೆರಿಕಿದ್ದಿವ ಹುಡುಗ. ಇವ ಅಂದ, ಬೇಗ ಬೇಗ ತಯಾರಾಗಂದ್ರೆ ನನ್ನ ಕರ್ಕೊಂಡೋಗಿ ಲಗ್ನ ಮಾಡ್ತೀನಿ ಅಂದಿವ. ಅವ ಅಂದ, ಯಮಧರ್ಮ, ಅಲ್ಲೋ ನಿಂದ ಆಯುಷ್ಯ ಮುಗ್ದದ, ಲಗ್ನ ಮಾಡೋದಲ್ಲ, ನಿಂದೇನು ಆಯುಷ್ಯ ಕೊಟ್ಟಿತ್ತು ಇಟ್ಟರೊಳಗೆ ನೀ ಮಾಡ್ಕೋಬೇಕಾಗಿತ್ತು. ಆದ್ರೆ ನಿಂದು ಭೂಮಂಡಲದ ಮ್ಯಾಗ ಏನು ಆಯುಷ್ಯ ಪಡ್ಕೊಂಡು ಬಂದಿದ್ದೆಲ್ಲ ಅದು ಎಲ್ಲ ತೀರಿ ಹೋಗ್ಯದ. ಇನ್ನು ಒಂದು ಕ್ಷಣ ಸಹಿತ ಈ ಭೂಮಂಡಲದ ಮ್ಯಾಲೆ ಇರಾಕ ನಿನಗೆ ಅರ್ಹತೆ ಇಲ್ಲ. ಅದಕ್ಕೆ ನಾನು ಯಮಧರ್ಮದಿನಿ, ನಡಿ ಹೋಗೋಣ ಅಂದ. ಅವಾಗ ತಿಳಿಸಿ ಹೇಳಿದ ಬಳಿಕ ಅವ ವಿಚಾರ ಮಾಡಿದ. ಅವ ಭಾಳ ಹುಷಾರಿದ್ದ ಮನುಷ್ಯ. ಅವ ಅಂದ, ಹಾಗಾದ್ರೆ ನೋಡು, ನಮ್ಮ ಹಿರಿಯರು ಒಂದು ಮಾತು ಹೇಳ್ಯಾರ, ಯಾರ ಮನೆಗೆ ಬರ್ತಾರಲ್ಲ, ಮನೆಗೆ ಬಂದವ್ರಿಗೆ ಹಂಗೆ ಕಳ್ಸಂಗಿಲ್ಲ. ಒಂದಿಷ್ಟು ಮೊದಲ ಉಣ್ಣಂತ ಹೇಳಬೇಕು, ಉಣ್ಣದೇ ಇದ್ರೆ ಕೊನೆಗೊಂದಿಷ್ಟು ನಾಷ್ಟನರ ಮಾಡ್ಕೊಂಡು ಹೋಗ್ರಿ ಅನ್ಬೇಕು, ಮತ್ತು ಇದನ್ನೂ ಮಾಡದೇ ಇದ್ರೆ ಟೀ ಕಾಫಿ ಇದನ್ನರ ಕುಡಿಸಿ ಕಳಿಸ್ಬೇಕು ಅಂತ ಹಿರಿಯರು ಹೇಳ್ಯಾರ. ಮತ್ತು ಅಲ್ಲಿದ್ದಾವ ಇಲ್ಲಿ ತನಕ ನನ್ನ ಮನೆ ಬಾಗಲಕ್ಕೆ ಬಂದು ಅಂದ ಬಳಿಕ ಹಂಗೆ ಕಳ್ಸಾಕ ನಂದು ಮನಸ್ಸಿಲ್ಲ, ದಯವಿಟ್ಟು ತಾವು ಒಳಗೆ ಬರ್ಬೇಕು, ಸ್ವಲ್ಪ ಸಮಯ ಕೂಡ್ಬೇಕು. ಅದಕ್ಕೆ ನೀವು ಊಟ ಅಂದ್ರೆ ಊಟ ಮಾಡಿಸ್ತೀನಿ, ನಾಷ್ಟ ಅಂದ್ರೆ ನಾಷ್ಟ ಮಾಡಿಸ್ತೀನಿ, ಅಥವಾ ಇದು ಯಾವುದೂ ಬ್ಯಾಡ ಅಂದ್ರೆ ಕೊನೆಗೆ ಒಂದು ಕಪ್ಪು ಟೀನರ ಮಾಡಿಕೊಡ್ತೀನಿ, ಇಬ್ಬರೂ ಕೂಡಿ ಕುಂತು ಕುಡಿಯೋಣ, ಆ ಬಳಿಕ ನೀ ಎಲ್ಲಿ ಕರಿತಿ ಅಲ್ಲಿಗೆ ಬರ್ತೀನಿ, ನಾ ತಯಾರದೀನಿ ಅಂತ ಇಟ್ಟು ಹೇಳಿ ಒಳಗೆ ಕರೆದ. ಕಂಬಳಿ ಗದ್ದಿಗೆ ಹಾಸಿದ್ದ, ಅದ್ರ ಮ್ಯಾಲೆ ಕೂಡಿಸಿದ ಯಮಧರ್ಮ ರಾಜನ ಕೂಡಿಸಿ, ಹಾಗಾದ್ರೆ ಲಿಸ್ಟಿನೊಳಗೆ ನಮ್ಮೂರವರು ಎಷ್ಟು ಜನ ಅದರ ಕೊಡು ಇಲ್ಲಿ ಅಂದ. ಲಿಸ್ಟ್ ತಗೊಂಡು ನೋಡಿದ, ಮೊದಲನೇ ಹೆಸರು ಇವಂದಿತ್ತು. ಎದೆ ಒಡೆದಂಗಾಗಿ ಅವಂದು, ನಿನ್ನ ಲಿಸ್ಟ್ ನಿನ್ನಂತೆ ಇರಲಿ ಅಂತ ಹೊಳ್ಳಿ ಕೊಟ್ಟ. ಹಾಗಾದ್ರೆ ನಾನು ನಿನಗೊಂದಿಷ್ಟು ಚಹಾ ಮಾಡ್ಕೊಂಡು ಬರ್ತೀನಿ ಅಂತ ತಿಳ್ಕೊಂಡು ಒಳಗೆ ಹೋದ. ಒಳಗೆ ವಿಚಾರ ಹೊಳೆ ಆಕತ್ತಿದು, ಇನ್ನೂ ಮದುವೆ ಆಗಿಲ್ಲ, ಇನ್ನೂ ಏನೂ ಆಗಿಲ್ಲ, ಹೋಗಿಲ್ಲ, ಇಟ್ಟದವ್ಡು ಇವತ್ತು ತೊಗೊಂಡು ಹೋಗಾಕ ಬಂದಾನಂದ್ರೆ ನಾ ಯಾಕೆ ಹೋಗಲಿ ಅಂತವ, ನಾ ಯಾಕೆ ಹೋಗ್ಬೇಕು, ಮಾಡ್ಬೇಕು ಇವನಿಗೆ ಮಜಾ ಅಂತ ತಿಳ್ಕೊಂಡು ಮೊದಲ ಮನುಷ್ಯ ಇವ ಏನು ಮಾಡಿದ ಗೊತ್ತೈತನ? ಚಹಾ ಕಾಸು ಕೊಡ್ತೀನಿ ಅಂದಿದ್ನಲ್ಲ, ಆ ಚಾದಾಗ ಒಂದು 5 ನಿದ್ದೆ ಗುಳಿಗೆ ಹಾಕಿದ.
ಯಾರಿಗೆ? ಯಮಧರ್ಮರಾಜ. ಇದು ಪಾಪ ಪಡಸಾಲೆಯಾಗ ಹೊರಗೆ ಕುಂತೈತಿ, ಇವ ಅಡಿಗೆ ಮನ್ಯಾಗ ಕಾಸು ಕೊಡಕತ್ತಾನ, ಒಳಗೆ ನಿದ್ದೆ ಗುಳಿಗೆ ಹಾಕಿದ್ದು ಇವಂಗೆ ಹೆಂಗೆ ಗೊತ್ತಾಗ್ತದೆ? ಒಂದು 5 ನಿದ್ದೆ ಗುಳಿಗೆ ಹಾಕಿ ಮಸ್ತಾಗಿ ಬೆರೆಸಿ ಶಿಸ್ತಾಗಿ ತಗೊಂಡು ಬಂದು ಕೊಟ್ಟ. ಕೊಟ್ಟು ಕುಡಿ ಅಂತ ಹೇಳಿದ. ಕುಡಿಲೇನು ಅಂದ. ಮತ್ತು ಕುಡಿಯಾಕ ತಂದು ಕೊಟ್ಟಿನಿ ಅಂದವ. ಅವ ಪಾಪ ನಿನಗ ಅಂದ, ನಂದು ಒಂದು ಕಪ್ ಐತೆ ಅಂತ ಇವ ತಂದು ಬ್ಯಾರೆ ಕಾಸ್ಕೊಂಡು ಬಂದಿದ್ದ. ಇಬ್ಬರು ಎದರ ಬದರ ಕೂತು ಕುಡಿದ್ರು. ಇದು ಪಾಪ ಕುಡಿತು, ನಿದ್ದೆ ಗುಳಿಗೆ ಹಾಕಿದ್ದು ಗೊತ್ತಿರಲಿಲ್ಲ. ಯಾಕ ಇದು ಕಾಯಂ ಬರ್ಕೋತ ಹೋಗ್ಕೋತ ಇದ್ರ ಗೊತ್ತಾಕಿತ್ತು, ಇದು ಯಾವಾಗಾರ ಒಮ್ಮೆ ಅಪರೂಪಕ್ಕೆ ಬರ್ತದ, ಅದಕ್ಕೆ ನಿದ್ದೆ ಗುಳಿಗೆ ಹಾಕಿದ್ದು ಗೊತ್ತಾಗಲಿಲ್ಲ. ಕುಡಿತನ ಕುಡಿತು ಯಮಧರ್ಮರಾಜ ಹೆಂಗೆ ಕುಡ್ದಿತ್ತು ಹಂಗೆ ಮಲಗಿ ಬಿಡ್ತು. ಹೆಂಗೋ ಕಂಬಳಿನ ಹಾಸಿದ್ನಲ್ಲವ, ಅಲ್ಲೇ ಮಲಗಿತು. ಅವನ ಕೈಯಾಗ ಏನು ಲಿಸ್ಟ್ ಇತ್ತಲ್ಲ ಅದನ್ನು ಕಸ್ಕೊಂಡು ಬಡ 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 ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಒಂದು 50 ರೂಪಾಯಿ ಕೊಟ್ಟು ಮ್ಯಾಗಿನ ಹೆಸರು ಕೆಳಗೆ ಬರ್ರಿಯಪ್ಪ ಅಂತ ಹೇಳಿ ಬರಸ್ಕೊಂಡು ಬಂದು, ಇದು ಮಲ್ಕೊಂಡಿತ್ತಲ್ಲ ಮತ್ತೆ ತೊಗೊಂಡು ಬಂದು ಅದ್ರ ಕೈಯಾಗ ಇಟ್ಟಿವ. ಯಾರ ಕೈಯಾಗ? ಯಮಧರ್ಮರಾಜನ ಕೈಯಾಗ ಇಟ್ಟ ಲಿಸ್ಟ್ ಇದು. ಮತ್ತು ನಿದ್ದೆ ಗುಳಿಗೆ ಪವರ್ ಎಲ್ಲಿ ತನಕ ಇತ್ತು ಅಲ್ಲಿ ತನಕ ನಿದ್ದೆ ಹತ್ತಿತ್ತು ಅವನಿಗೆ. ಆ ಬಳಿಕ ಅದ್ರದ್ದು ಎಲ್ಲ ಅಂಶ ತೀರಿ ಹೋದ ಬಳಿಕ ಸ್ವಲ್ಪ ಪ್ರಜ್ಞೆ ಬಂತು, ಎಚ್ಚರಾಯಿತು. ಹಿಂಗೆ ಕಣ್ಣು ಉಜ್ಜಿಕೊಂಡು ಮತ್ತು ಅವನದು ಲಿಸ್ಟ್ ಭಾಳ ಮುಖ್ಯ ಪ್ರಮುಖದು. ಅದಕ್ಕೆ ಅವ ಮೊದಲು ನನ್ನ ಲಿಸ್ಟ್ ಎಲ್ಲೈತೆ ಅಂತ ಗಾಬರಿಸಿ ಆಶ್ಚರ್ಯಪಟ್ಟು ನೋಡಿದ. ಇವ ಅಂದ, ಅಲ್ಲೇ ನಿನ್ನ ಕೈಯಾಗ ಐತೆ ನೋಡಂದಿವ ಅಂದ. ಅದನ್ನು ನೋಡಿದ. ನೋಡಿದ ಬಳಿಕ ಇವ ಅಂದ, ನೋಡಪ್ಪ ಚಹಾ ಕುಡ್ದಿ ವಿಶ್ರಾಂತಿ ಮಾಡಿದಿ, ಇನ್ನೇನೈತ್ ನಡಿ ಹೋಗೋಣ ಅಂದಿವ. ಅವಾಗ ಅವ ಅಂದ, ನೋಡಪ್ಪ ಅತಿಥಿ ದೇವೋಭವ ಅಂತ ತಿಳ್ಕೊಂಡು ಇನ್ನೂ ತನಕ ಜಗತ್ತಿನೊಳಗೆ ಒಬ್ಬರೂ ನನಗೆ ಆದರ ಆತಿಥ್ಯ ಮಾಡಿಲ್ಲ, ಕರೆದು ಚಹಾ ಕುಡಿಸಿಲ್ಲ, ಊಟ ಮಾಡಂತ ಹೇಳಿಲ್ಲ, ನಾಷ್ಟ ಮಾಡಂತ ಹೇಳಿಲ್ಲ. ಅಂತ ಇಡೀ ಜಗತ್ತಿನೊಳಗೆ ಅಪರೂಪದ ವ್ಯಕ್ತಿ ಅಂದ್ರೆ ನೀನ. ಇಷ್ಟು ಆದರ ಆತಿಥ್ಯ, ಇಷ್ಟು ಪ್ರೇಮದಿಂದ ಒಳಗೆ ಕರೆದು ಕರಿ ಕಂಬಳಿ ಗದ್ದಿಗೆ ಹಾಸಿ ಕೂಡಿಸಿ ಚಹಾ ಕುಡಿಸಿ ಅಂದ್ರೆ ನಿನ್ನ ಮಾತ್ರ ನಾ ಕರ್ಕೊಂಡು ಹೋಗೋದಲ್ಲ, ನಿನಗೆ ಏನು ಮಾಡ್ತೀನಿ, ಮಾಪು ಮಾಡ್ತೀನಿ ನಿನಗೆ. ಅದಕ್ಕೆ ನಿಂದೇನು ಮ್ಯಾಗ ಐತಲ್ಲ ಲಿಸ್ಟ್ನ್ಯಾಗ ಹೆಸರು, ನಾನು ಮ್ಯಾಗಿದ್ದ ಬರೋದಿಲ್ಲಪ್ಪ, ನಿನ್ನ ಬಿಟ್ಟು ಬಿಡ್ತೀನಿ, ನಿನ್ನ ಬಿಟ್ಟು ಬಿಡ್ತೀನಿ, ನಾನು ಕೆಳಗಿದ್ದ ಬರ್ತೀನಿ.
ಮತ್ತು ಕೆಳಗೆ ಬರ್ಕೊಂಡವ್ರು ಯಾರು? ಇವನ ಅಲ್ಲ ಬರ್ಕೊಂಡವ. ಮತ್ತು ಯಾರು ಬರ್ದಾರ ಏನು ಬ್ಯಾಡ ಅದವ್ರು? ಯಾರೂ ಬರ್ದಿಲ್ಲ. ತಾನ ತಗೊಂಡೋಗಿ 50 ರೂಪಾಯಿ ಕೊಟ್ಟು ಬರ್ಕೊಂಡು ಬಂದಾನ. ಅದಕ್ಕೆ ಕೆಳಗಿದ್ದ ಬರ್ತೀನಿ ಅಂದ. ಇವ ಅವಾಗ ಕೆಳಗಿದ್ದ ಬರ್ತೀನಿ ಅಂದ ಕೂಡಲೇ ಇವ ಹೋಗೇ ಬಿಟ್ಟಿದ್ದ. ಅಂದ್ರೆ ಹಾರ್ಟ್ ಫೇಲ್ ಆಗಿ ಹೋಗೇ ಬಿಟ್ಟಿದ್ದ. ಹೇಳುವ ಉದ್ದೇಶ ಏನು? ಯಾರ ಕಡೆಯಿಂದನೂ ಸಾವನ್ನು ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಬರದಿಲ್ಲೇನು? ಎಷ್ಟು ಚಲೋ ಬರದಾರ ದಾಸರು, ಬರದಿಲ್ಲ ಕನಕದಾಸರು. ಡಿಂಬದೊಳಗೆ ಒಂದು ಪ್ರಾಣ ಕಂಬಸೂತ್ರ ಬೊಂಬೆಯಂತೆ, ಎಂದಿಗಾದರೊಂದು ದಿನ ಸಾವು ತಪ್ಪದು ಮನುಜ ಸಾವು ತಪ್ಪದು. ಹುಟ್ಟುತ್ತೇನು ತರಲಿಲ್ಲ, ಹೋಗುತ್ತೇನು ಒಯ್ಯಲಿಲ್ಲ, ಹುಟ್ಟುತ್ತೇನು ತರಲಿಲ್ಲ, ಹೋಗುತ್ತೇನು ಒಯ್ಯಲಿಲ್ಲ. ಸುಟ್ಟ ಸುಟ್ಟ ಸುಣ್ಣದ, ಸುಟ್ಟ ಸುಟ್ಟ ಸುಣ್ಣದ ಹರಳಿನಂತೆ ಆಯಿತಲ್ಲೋ. ಡಿಂಬದೊಳಗೆ ಒಂದು ಪ್ರಾಣ ಕಂಬಸೂತ್ರ ಬೊಂಬೆಯಂತೆ, ಎಂದಿಗಾದರೊಂದು ದಿನ ಸಾವು ತಪ್ಪದು ಮನುಜ ಸಾವು ತಪ್ಪದು. ಬೆಳ್ಳಿ ಬಂಗಾರಿಟ್ಟುಕೊಂಡು ಒಳ್ಳೆ ವಸ್ತ್ರ ತೊಟ್ಟುಕೊಂಡು, ಬೆಳ್ಳಿ ಬಂಗಾರಿಟ್ಟುಕೊಂಡು ಒಳ್ಳೆ ವಸ್ತ್ರ ತೊಟ್ಟುಕೊಂಡು, ಚಳ್ಳಮಳ್ಳ ಬೊಂಬೆಯಂತೆ ಚಳ್ಳಮಳ್ಳ ಬೊಂಬೆಯಂತೆ ಆಗಿ ಹೋದೆ ಎಲ್ಲೋ ಜೀವ. ಡಿಂಬದೊಳಗೆ ಒಂದು ಪ್ರಾಣ ಕಂಬಸೂತ್ರ ಬೊಂಬೆಯಂತೆ, ಎಂದಿಗಾದರೊಂದು ದಿನ ಸಾವು ತಪ್ಪದು ಮನುಜ ಸಾವು ತಪ್ಪದು. ಎಷ್ಟು ಚಲೋ ಹೇಳ್ಯಾರ. ಏನು ಹೇಳಿದರು? ಇದು ಡಿಂಬ, ಇದರೊಳಗೊಂದು ಪ್ರಾಣದ, ಆದ್ರೆ ಒಳಗೆ ಹೋಗೈತೆ ಅಂದ ಬಳಿಕ ಒಂದು ದಿವಸ ಅದು ಹೊರಗೆ ಹೋಗುತ್ತದ, ಅದು ಪ್ರಾಣ ಪಕ್ಷಿ ಹಾರಿ ಹೋಗ್ತದ. ಅದಕ್ಕೆ ನೀನು ಬರುವಾಗನೂ ಏನೂ ತಂದಿಲ್ಲ, ಹೋಗುವಾಗನೂ ಏನೂ ಒಯ್ದಿಲ್ಲ, ಹೋಗ್ತೈತೆ ಅಂದ ಬಳಿಕ ಯಾಕಷ್ಟು ತಾಪ ಮಾಡ್ಕೋತಿದಿ, ಯಾಕಷ್ಟು ದುಃಖ ಮಾಡ್ಕೋತಿದಿ ಮನುಷ್ಯನೇ? ಒಂದು ದಿವಸ ಹೋಗೋದೈತೆ ಅಂದ ಬಳಿಕ ನಕ್ಕೋತ ಹೋಗಿಬಿಟ್ರೆ ಆಗ್ತದಲ್ಲ ಮನುಷ್ಯನೇ. ಹೋದವ್ರನ್ನ ನೋಡು, ಒಂದಿಷ್ಟು ಸಂತರು ಶರಣರು ಒಬ್ಬರರ ದುಃಖಪಟ್ಟು ಹೋಗ್ಯಾರೇನು? ಮೊನ್ನೆ ಮೊನ್ನೆ ಹೋದ್ರಲ್ಲ ಗುರುಗಳು, ಸಾಮೀಪ್ಯದೊಳಗೆ ಇದ್ವಿ, ಎಷ್ಟು ನೋವಿತ್ತು, ತ್ರಾಸಿತ್ತು, ಆದರೂ ಸಹಿತ ನನಗೆ ಹಿಂಗೆ ಆಗೈತಿ ಅಂತ ಒಬ್ಬರಿಗೂ ತೋರಿಸಿಕೊಡ್ಲಿಲ್ಲ, ಶಿಷ್ಯರಿಗೆ ಗೊತ್ತಾಗಲಿಲ್ಲ, ಅಷ್ಟು ನಕ್ಕೋತ ಇದ್ದರು.
ಕೊನೆತನಾನು ಏನು ಪಾಠ ಮಾಡ್ಕೋತ ಇದ್ರು. ಅವರಂದರು ಡಾಕ್ಟ್ರು, ಸ್ವಲ್ಪ ಕೊರೋನಾ ಮತ್ತೆ ಮರುಕಳಿಸಿ ಬಂದಂಗಾಗಿತ್ತದು, ಹೆಚ್ಚಾಗಿತ್ತು, ಅದಕ್ಕೆ ಸ್ವಲ್ಪ ಭಾಳ ಸೂಕ್ಷ್ಮ ಅದ ರೀ, ಅದಕ್ಕೆ ನೀವು ಒಳಗಿರ್ರಿ ಅಪ್ಪವ್ರ, ಅವರೆಲ್ಲರೂ ಸ್ವಾಮಿಗಳು ಹೊರಗಿರಲಿ, ಅಲ್ಲಿದ್ದನ ನೀವು ಪಾಠ ಕೇಳ್ರಿ ಅಂತ ಡಾಕ್ಟ್ರ್ ಅಂದರು. ಅವ್ರಂದರು ಹಂಗಾಗೋದಿಲ್ಲ ಅಂದ್ರು ಅವರು. ಅವ್ರು ನನ್ನ ಕಣ್ಣು ಮುಂದೆ ಇರ್ಬೇಕಂದ್ರು ಅವರು. ಅಂದ್ರೆ ಅವ್ರ ತಲೆಯೊಳಗೆ ಈ ಜಗತ್ತಿಗೆ ನಾನು ಪ್ರಾಣದ ಮೇಲೆ ಭಯ ಇಟ್ಟುಕೊಂಡು ಬದುಕಾಕ ಬಂದಿಲ್ಲ, ಜ್ಞಾನಕ್ಕಾಗಿ ಬದುಕಾಕ ಬಂದೀನಿ ಅನ್ನುವಂಥ ಸಂದೇಶವನ್ನು ಸಾರಿದ್ರು. ನಾ ಹೆಂಗೆ ಹೋಗಲಿ ಅನ್ಲಿಲ್ಲ. 82 ಆಯ್ತಲ್ಲ, ಮುಗೀತು, ಭಗವಂತ ಕೊಟ್ಟಾನ, ಎಷ್ಟಿತ್ತು ಅಷ್ಟಾಯ್ತು, ಸಾಕಲ್ಲ. ಸಂತೃಪ್ತಿ. ಶರಣಂದ್ರೇನು? ಸಂತೃಪ್ತಿ. ಸಂತೃಪ್ತಿ ಇದ್ದವರು ಶರಣರು. ಸಂತೃಪ್ತಿನ ಇಲ್ಲ ಅಂದ ಬಳಿಕ ಬರೀ ಅತೃಪ್ತಿ ಇತ್ತಂದ್ರೆ ಶರಣರು ಅನ್ನಕ್ಕೆ ಬರ್ತದೇನು? ಬರೋದಿಲ್ಲ. ಅದಕ್ಕೆ ಒಂದಿಷ್ಟೂ ಸಹಿತ ಪ್ರಾಣದ ಮ್ಯಾಲ ಭಯ ಇರಲಿಲ್ಲ. ಇಂಥವ್ರು ನೋಡೋದು, ಒಂದಿಷ್ಟು ಕಲಿಯೋದು, ತಿಳಿಯೋದು, ಒಂದಿಷ್ಟು ತಿಳಿದಂಗೆ ಬದುಕೋದು. ಹಿಂಗೆ ಒಂದಿಷ್ಟು ನಾವೇನು ಮಾಡೋದದ, ಪ್ರಾಣದ ಮ್ಯಾಲ ಭಯ ಇಟ್ಟುಕೊಂಡು ಬದುಕಬಾರದು, ನಿರ್ಭಯರಾಗಿ ಬದುಕಬೇಕು ಈ ಜಗತ್ತಿನೊಳಗೆ. ಆದರೂ ಮನುಷ್ಯನ ಮನಸ್ಸು ಹಿಂಗದಲ್ಲ, ಇಷ್ಟೆಲ್ಲ ಕೇಳ್ತೇವೆ ಹೇಳ್ತೇವೆ, ಆದರೂ ಸಹಿತ ಭಯ ಅನ್ನೋದು ಹೋಗುವುದಿಲ್ಲ. ಇಷ್ಟೆಲ್ಲ ಕುಂತು ನೀವು ಕೇಳಿರಿ, ನಾವು ಕೇಳಿರಿ. ಹೋಗುವಾಗ ಮನೆಗೆ ಹೋಗುವಾಗ ಇನ್ನೇನು ಮನೆ ಮುಂದೆ ಹೋಗಿರ್ತೀವಿ, ಇನ್ನೇನು ಮನೆಯೊಳಗೆ ಕಾಲು ಹಿಡಿದ್ರೊಳಗನ ಕರೆಂಟ್ ಹೋಗಿತ್ತು, ಅಲ್ಲಿ ಯಾವುದಾದ್ರೂ ಒಂದು ಹಗ್ಗ ಬಿದ್ದಿತ್ತು ಅಂದ್ರೆ ಗತಿ ಏನಾಗತ್ತೆ? ನಾವು ಹೇಳಿದ್ದೂ ಹೋಯ್ತು, ನೀವು ಕೇಳಿದ್ದೂ ಹೋಯ್ತು. ಯಾಕ? ಹಗ್ಗದೊಳಗೆ ಹಾವು ತೋರ್ತದ, ತೋರಿ ಏನು ಮಾಡಿಸ್ತದ? ಒಳಗೆ ಹೋಗಿಸೋದಲ್ಲದು, ಮನ್ಯಾಗ ಬಾ ಅಂತ ಕರಿತದನ ಅದೇನ್ರ ಹಗ್ಗ? ನಾವು ಅದನ್ನು ನೋಡಿ ಓಡಾಕ ಶುರು ಮಾಡ್ತೀವಿ. ಅಂದ್ರೆ ಪ್ರಾಣದ ಮೇಲೆ ಭಯ. ಅದು ಇರೋದೇನೈತಿ? ಹಗ್ಗ ಐತಿ. ಆದ್ರೆ ತೋರಿದ್ದು ಹಾವಿನ ಹೆಂಗೆ ತೋರ್ತದ, ನಮ್ಮನ್ನ ಸತ್ಯದಿಂದ ವಿಮುಖಗೊಳಿಸ್ತದ, ಅಸತ್ಯದ ಕಡೆಗೆ ಓಡಾಕ ಶುರು ಮಾಡಿಸ್ತದ. ಆ ದೃಷ್ಟಿಯಿಂದ ಏನೋ ಧೈರ್ಯ ಇರಬೇಕು, ಆತ್ಮಸ್ಥೈರ್ಯ ಇರಬೇಕು. ಇರಲಿಲ್ಲೇನು ಸ್ವಾತಂತ್ರ್ಯ ಹೋರಾಟದೊಳಗೆ ಭಾರತ ದೇಶವನ್ನು ಸ್ವಾತಂತ್ರ್ಯಗೊಳಿಸ್ಬೇಕಂತ ಏನು ಕನಸು ಕಟ್ಟಿಕೊಂಡಿದ್ರಲ್ಲ ಅಂದಿನ ಜನಗಳು, ಪ್ರಜೆಗಳು, ಭಾರತೀಯರು ಏನು ನೋಡ್ಬೇಕು, ಅವರ ಎದೆಯೊಳಗಿರ್ತಕ್ಕಂಥ ಸ್ವಾತಂತ್ರ್ಯದ ಕಿಡಿ, ದೇಶ ಪ್ರೇಮ, ದೇಶಭಕ್ತಿ ಏನು ನೋಡ್ಬೇಕು. ಒಂದಿಷ್ಟು ಜೀವನ ಚರಿತ್ರೆ ಓದಿದ್ರಪ್ಪ ಅಂದ್ರೆ ಏನಾಗ್ತದ? ರೋಮಾಂಚನ ಆಗ್ತದ. ಅಷ್ಟು ಅದ್ಭುತವಾಗಿ ಈ ಜಗತ್ತಿನೊಳಗೆ ಬದುಕಲಿಲ್ಲೇನು? ಬದುಕಿದ್ರಲ್ಲ.
ಯಾರು? ಭಗತ್ ಸಿಂಗ್ ಅಂತ ಆಗಿ ಹೋದರು. ಈ ದೇಶವನ್ನು ಸ್ವಾತಂತ್ರ್ಯಗೊಳಿಸುವಂಥ ಸಂದರ್ಭದೊಳಗೆ ಯುವಕರ ಪಡೆಯನ್ನು ಕಟ್ಟಿಕೊಂಡು, ಯುವಕರ ಗುಂಪುಗಳನ್ನು ಕಟ್ಟಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಿದ್ದ ಮಹಾನುಭಾವ. ಬಹಳ ಸಣ್ಣ ವಯಸ್ಸು, ಒಂದು 20-22 ವರ್ಷದ ಹುಡುಗ. ಏನು ನೋಡಬೇಕು ಧೈರ್ಯ ಸ್ಥೈರ್ಯ, ಏನು ಇವನ ಹೆಸರು ಕೇಳಿದ್ರೆ ಬ್ರಿಟಿಷರು ನಡಗುತ್ತಿದ್ರು. ಅಷ್ಟು ಶೌರ್ಯ ಸಾಹಸ ತುಂಬಿತ್ತು ಯುವಕನ ಬಳಿ. ಆದ್ರೆ ಒಂದು ದಿವಸ ವಿಚಾರ ಮಾಡಿದ್ರು ಅವರು ಬ್ರಿಟಿಷರು, ಇವ ಇಟ್ಟು ಸಣ್ಣ ವಯಸ್ಸಿನೊಳಗೆ ಇಷ್ಟು ದೇಶ ಪ್ರೇಮ, ಇಷ್ಟು ದೇಶಭಕ್ತಿ ಐತಿ, ಇಷ್ಟೆಲ್ಲ ಯುವಕರನ್ನು ಕೂಡಿಸಿ ಸಂಘಟನೆ ಮಾಡಿ ನಮ್ಮನ್ನು ನಮ್ಮ ದೇಶಕ್ಕೆ ಓಡಿಸ್ಬೇಕಂತ ಪ್ರಯತ್ನ ಮಾಡ್ತಾನಂದ ಬಳಿಕ ಇವನ್ನ ಹಿಂಗ ಬಿಟ್ರಂದ್ರೆ ನಮ್ಮನ್ನು ಒಂದು ದಿವಸ ಇವ ಓಡಿಸ್ತಾನ ಭಾರತ ದೇಶವನ್ನು ಬಿಟ್ಟು, ಅದಕ್ಕೆ ಇವನು ಹೀಗ ಬಿಡಬಾರ್ದಂತ ತಿಳ್ಕೊಂಡು ಕೊನೆಗೆ ಅವನಿಗೇನು ಮಾಡಿದರು? ಮರಣದಂಡನೆ ಶಿಕ್ಷೆಗೆ ಗುರಿಪಡಿಸಿದರು. ಒಂದು ದಿವಸ ಹೆಂಗ ಕರ್ಕೊಂಡು ನಡೆದಿದ್ರು. ಎಲ್ಲಿಗೆ? ಮರಣದಂಡನ ಶಿಕ್ಷೆಗೆ. ಮ್ಯಾಗ ಅರ್ಬಿ ಹಾಕಿ, ಕೊರಳಿಗೆ ಕುಣಿಕಿ ಹಾಕಿ ಏನೋ ಪ್ರಾಣವನ್ನು ತೆಗಿಬೇಕಂತ ತಿಳ್ಕೊಂಡು ಗಲ್ಲು ಶಿಕ್ಷೆಗೆ ಗುರಿಪಡಿಸಿದ್ರು, ಕರ್ಕೊಂಡು ಹೊರಟಿದ್ರು ಬ್ರಿಟಿಷ್ ಅಧಿಕಾರಿಗಳು. ಆವಾಗ ಹೋಗಿ ನಿಲ್ಲಿಸ್ತಾರ. ನಿಲ್ಲಿಸಿದ ಬಳಿಕ ಕೊನೆಗೆ ಕೇಳ್ತಾರವರು, ಈ ಜೀವನ ಏನದ ಅಲ್ಲ ನಿಂದು, ಜೀವನದ ಕೊನೆಯ ಆಸೆ ಏನದ, ನಿನ್ನ ಅಪೇಕ್ಷೆ ಏನದ ಅಂತ ಕೇಳ್ತಾರ. ಅವಾಗ ಅವ ಅಂದ, ಯಾರು? ಭಗತ್ ಸಿಂಗ್, ನನ್ನ ಕೊನೆಯ ಆಸೆ ಏನೂ ಇಲ್ಲ, ನಂದು ಒಂದೇ, ನನ್ನ ಭಾರತ ಮಾತೆ ಇನ್ನೊಬ್ಬರ ಕೈಯೊಳಗೆ ಸಿಕ್ಕ ಹಾಕ್ಕೊಂಡು ಬಳಲಾಕತ್ತೇಳಲ್ಲ, ಆ ನನ್ನ ತಾಯಿ ಸ್ವತಂತ್ರಳಾಗಬೇಕನ್ನೋದು ಒಂದೇ ನನ್ನ ಬಯಕೆ, ಇದು ಒಂದೇ ಆಸೆ. ಇದನ್ನು ಬಿಟ್ಟರೆ ನನಗೆ ಸಿರಿ ಬೇಕು, ಸಂಪತ್ತು ಬೇಕು, ನಾ ಲಕ್ಷಾಧೀಶ ಆಗಬೇಕು, ಕೋಟ್ಯಾಧೀಶ ಆಗ್ಬೇಕು ಅನ್ನುವಂಥ ಅಪೇಕ್ಷೆ ನನಗೇನೂ ಇಲ್ಲ. ನನ್ನ ದೇಶ ಅದು ಮುಕ್ತ ಆಗಬೇಕು, ಸ್ವಾತಂತ್ರ್ಯ ಆಗಬೇಕು.